ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅಪ್ಪನ ಮನೆಯಲ್ಲೇ ಇದ್ದೇನೆ ಅಂತ ಹೇಳಿ ಬ್ಯಾಕ್ಗ್ರೌಂಡ್ ನೋಡುವಾಗಲೇ ಗೊತ್ತಾಗ್ತದೆ. ಸುಮಾರು ಜನರಿಗೆ ನನ್ನ ತಾಯಿ ಮನೆಯಲ್ಲಿ ನನ್ನ ತಾಯಿ ಮಾಡುವ ರೆಸಿಪೀಸ್ ಅಂದರೆ ಇಷ್ಟ, ಅಡಿಗೆ ಇದೆಲ್ಲ. ಸೊ ಏನಾದರೂ ಇದ್ದರೆ ಶೇರ್ ಮಾಡಿ ಅಂತ ಕಮೆಂಟ್ ಮಾಡ್ತಾ ಇರ್ತೀರಿ, ಹಾಗೆ ಹೋದಲ್ಲಿ ನನಗೆ ಸಿಕ್ಕಿ ಹೇಳ್ತಾ ಇರ್ತೀರಿ. ಸ್ಪೆಷಲ್ ಅಂತಲ್ಲ, ನಾವು ಮಾಮೂಲಿ ಮಾಡುವ ತಿಂಡಿಗಳಲ್ಲಿ ಏನೋ ಒಂದು ವೆರೈಟಿ ಇರ್ತದೆ ಆಯಿತಾ. ಹಾಗೆ ನಾನು ನನ್ನ ಮನೆಯಲ್ಲಿದ್ದಾಗ ಅಲ್ಲಿ ನನ್ನ ಅತ್ತೆ ಮಾಡುವ ರೆಸಿಪೀಸನ್ನು ಕೂಡ ತುಂಬ ಇಷ್ಟಪಡ್ತೀರಾ. ಸೊ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಆಯಿತಾ. ಇವತ್ತು ಯಾವತ್ತು ತಾಯಿ ಮನೇಲಿದ್ದರೆ ಅಂತ ಹೇಳಿ ಲೇಟ್ ಏಳೋದು, ಆಮೇಲೆ ಮಧ್ಯಾಹ್ನ ಮೇಲೆ ಮಾಡುವಂತಹ ರೆಸಿಪೀಸನ್ನೇ ಶೇರ್ ಮಾಡ್ತಿದ್ದೆ. ಅಮ್ಮ ಮಾಡೋದಾದರೂ ಸಹ ಬೆಳಗಿನ ತಿಂಡಿ ಆದರೂ ನಾನು ಮಧ್ಯಾಹ್ನ ಮೇಲೆ ಮಾಡ್ತಿದ್ದೆ. ಆದರೆ ಫಾರ್ the first time ಒಂದು ತಿಂಡಿಯ ಸಜ್ಜಿಗೆ ರೊಟ್ಟಿಯ ರೆಸಿಪಿಯನ್ನು ಶೇರ್ ಮಾಡಲಿಕ್ಕೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಸಜ್ಜಿಗೆ ರೊಟ್ಟಿ ಆಯಿತಾ. ಸೊ ಆ ರೆಸಿಪಿಯನ್ನು ಶೇರ್ ಮಾಡಲಿಕ್ಕೆ ಬೇಗ ಎದ್ದಿದ್ದೇನೆ ಆಯಿತಾ. ವೀಡಿಯೋಕ್ಕೋಸ್ಕರ ಇವತ್ತು ಬೇಗ ಎದ್ದಿದ್ದೇನೆ. ಅಮ್ಮ ಬಂದು ಹೇಳ್ತೆ, ಮಗಳು ವಿಡಿಯೋ ಮಾಡ್ತೀಯಾ, ಮಾಡೋದಾದರೆ ಬಾ, ನಾನು ಮಾಡ್ಲಿಕ್ಕೆ ಶುರು ಮಾಡ್ತೇನೆ ಇನ್ನು ಅಂತ ಹೇಳುವಾಗ ಇಷ್ಟು ಬೇಗ ಬೆಳಿಗ್ಗೆ ಆಯಿತಾ ಅಂತ ಹೇಳುವ ಫೀಲ್ ಇರಲಿ. ಪಟಪಟ ಅಂತ ಸಜ್ಜಿಗೆ ರೊಟ್ಟಿ ಮಾಡುವ ವಿಡಿಯೋವನ್ನು ನೋಡುವ. ಎಂತ ಮಾರೈತಿ ಸಜ್ಜಿಗೆ ರೊಟ್ಟಿಯನ್ನೆಲ್ಲ ಯಾರು ಶೇರ್ ಮಾಡ್ತಾರ ಗೊತ್ತುಂಟಲ್ಲ, ಮಾಮೂಲೆಲ್ಲ ಅಂತ ಕೇಳಿದರೆ ಮಾಮೂಲಿ ಆಗಿರಬಹುದು. ಆದರೆ ನಮ್ಮಲ್ಲಿ ಮಾಮೂಲಿ ಸಜ್ಜಿಗೆ ರೊಟ್ಟಿ ಮಾಡ್ತಿದ್ರು ಆಯಿತಾ. ಸಜ್ಜಿಗೆ ಹಾಕಿ ಅದಕ್ಕೆ ಉಪ್ಪು ನೀರು ಹಾಕಿ ಚೆಂದ ಮಿಕ್ಸ್ ಮಾಡಿ ಹಿಟ್ಟು ಮಾಡಿ ಸಜ್ಜಿಗೆ ರೊಟ್ಟಿ ಮಾಡ್ತಿದ್ರು. ಆದರೆ ನನ್ನಮ್ಮ ಸುಮಾರು ವರ್ಷದ ಹಿಂದೆ ಈ ರೆಸಿಪಿಯನ್ನು ಕಲ್ತುಕೊಂಡ್ರು. ವಾಹ್, ಎಂತ ಸೂಪರ್ ಆಗ್ತದೆ ಗೊತ್ತಾ? ಬನ್ನಿ ನೋಡುವ. ಅಮ್ಮ ನಮಸ್ತೆ.
ನಮಸ್ತೆ. ಸಜ್ಜಿಗೆ ರೊಟ್ಟಿಗೆ ಮಾಡಲಿ ಅಂತ ಹೊರಟದ್ದು.
ಸಜ್ಜಿಗೆ ರೊಟ್ಟಿ ಮಾಡಲಿಕ್ಕೆ ಅಂತ ಹೊರಟದ್ದು. ಈಗ ಸಜ್ಜಿಗೆ ರೊಟ್ಟಿ ಮಾಡಬೇಕಿದ್ರೆ ಏನಪ್ಪ ಅಂತ ಕೇಳಿದರೆ ಒಗ್ಗರಣೆ ಎಲ್ಲ ಹಾಕೊಳ್ತಾರೆ ಆಯ್ತಾ ನಮ್ಮ ಸಜ್ಜಿಗೆ ರೊಟ್ಟಿಗೆ.
ಸಜ್ಜಿಗೆ ರೊಟ್ಟಿ ಒಗ್ಗರಣೆ ಹಾಕಿ ಮಾಡಿದ್ರೆ ಭಾರಿ ಒಳ್ಳೆದಾಗ್ತದೆ.
ಭಾರಿ ಒಳ್ಳೆಯದಾಗ್ತದಂತೆ. ಹಾಗಾದರೆ ಫಸ್ಟ್ ನಾವು ಒಗ್ಗರಣೆಯನ್ನು ತಯಾರು ಮಾಡಿಕೊಳ್ಳುವ. ಒಗ್ಗರಣೆ ತಯಾರು ಮಾಡಿಕೊಳ್ಳೋದು ಮಾಮೂಲಿ ರೀತಿ. ಒಂದು ನಾವು ಒಗ್ಗರಣೆ ಯಾವುದ್ರಲ್ಲಿ ಮಾಡ್ತೇವೆ ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಳ್ತಾರೆ. ನೀಲಿ ಪಾಪ ಅವ್ರ ಸ್ಟವೇ ಹಚ್ಚಲಿಲ್ಲ ಇವತ್ತು. ಸ್ವಲ್ಪ ತೆಂಗಿನ ಎಣ್ಣೆ,
ಸ್ವಲ್ಪ ಎಣ್ಣೆ,
ತೆಂಗಿನ ಎಣ್ಣೆ ಆದರೆ ಒಳ್ಳೆಯದು. ಎಲ್ಲರೂ ಸಾಧಾರಣ ಒಗ್ಗರಣೆಗೆ ತೆಂಗಿನ ಎಣ್ಣೆ ಯೂಸ್ ಮಾಡೋದು ಅಂತ ಡಯಟ್ ಕಾನ್ಷಿಯಸ್ ಕರೆಕ್ಟ್ ಅಂಥವರೆಲ್ಲ ಸಾಸಿವೆ ಎಣ್ಣೆ, ಆಲಿವ್ ಆಯಿಲ್ ಏನೇನೋ ಉಪಯೋಗಿಸ್ತಾರೆ, ನನಗದು ಗೊತ್ತಿಲ್ಲ. ಸೊ ತೆಂಗಿನ ಎಣ್ಣೆ ಹಾಕ್ಕೊಳ್ಳೋದು ಪ್ಯಾನಿಗೆ. ಅದು ಸ್ವಲ್ಪ ಬಿಸಿ ಆದ ನಂತರ ಸಾಸಿವೆ ಹಾಕ್ಲಿಕ್ಕೆ ಉಂಟಮ್ಮ.
ಸಾಸಿವೆ
ಒಗ್ಗರಣೆ ಅಂತ ಹೇಳಿದ್ರೆ ಅಫ್ಕೋರ್ಸ್ ಸಾಸಿವೆ ಬೇಕೇ ಬೇಕು.
ಸರಿ, ಈಗ ಸಾಸಿವೆ ಸ್ವಲ್ಪ, ಕೆಲವರು ತುಂಬ ಸಾಸಿವೆ ಹಾಕ್ಕೊಳ್ತಾರೆ, ಕೆಲವರು ಒಂದು ಸ್ವಲ್ಪ ಹಾಕ್ಕೊಳ್ಳೋದು ಅಂತ ಕೇಳಿದ್ರೆ ಬಾಯಿಗೆ ಎಲ್ರಿಗೂ ಸಾಸಿವೆ ಸಿಕ್ಕಿದರೆ ಇಷ್ಟ ಆಗೋದಿಲ್ಲ.
ಸಾಸಿವೆ,
ಸೊ ಇಲ್ಲಿ ಸಾಸಿವೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದಾರೆ ಅಮ್ಮ.
ಸಾಸಿವೆ,
ನೆಕ್ಸ್ಟ್ ಅದು ಇನ್ನೇನು ಚಟಪಟ ಹೇಳ್ತಾ ಉಂಟು ಅಂತ ಹೇಳುವ ಹೊತ್ತಿಗೆ
ಉದ್ದಿನಬೇಳೆ,
ಎಸ್ ಕರೆಕ್ಟ್, ಉದ್ದಿನಬೇಳೆ ಹಾಕ್ಕೊಳ್ಳೋದು. ತುಂಬ ಏನು ಬೇಕಾಗೋದಿಲ್ಲ, ಆಮೇಲೆ ಅದುವೇ ಬಾಯಿಗೆಲ್ಲ ಸಿಕ್ಕಿ ಬಿಡ್ತದೆ. ಸ್ವಲ್ಪ ಉದ್ದಿನಬೇಳೆ ಆಯಿತಾ.
ಉದ್ದಿನಬೇಳೆ
ಆಮೇಲೆ ಅದು ಕೆಂಪಗಾಗುವಲ್ಲಿವರೆಗೆ ಎಂತ ಮಾಡುದಮ್ಮ?
ಹುರಿಬೇಕು.
ಹುರಿಬೇಕು. ನನ್ನಮ್ಮ ಹೀಗೆ ಸಣ್ಣದಿರುವಾಗ ಪದ್ಯ ಹೇಳಿಕೊಡ್ತಿದ್ದ ಹೇಗೆ ಅಂತಂದರೆ ಅರ್ಧ ಲೈನ್ ಅವ್ರು ಹೇಳಿ ಹೇಳಿನ್ನು ಅಂತ ಹೇಳ್ತಿದ್ರು.
ಮೆಣಸು,
ಆಮೇಲೆ ಕೆಂಪು ಮೆಣಸು, ಅದೇ ಒಣ ಮೆಣಸು,
ಒಣಮೆಣಸು, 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 ಹಸಿಮೆಣಸು,
ಆಮೇಲೆ ಹಸಿಮೆಣಸು.
ಹಸಿಮೆಣಸು
ಗಾಂಧಾರಿ ಮೆಣಸು ಹಾಕಿದರೆ ಒಳ್ಳೆಯದು.
ಒಳ್ಳೆಯದು.
ನಾನೊಂದು ಸ್ವಲ್ಪ ಗಾಂಧಾರಿ ಮೆಣಸಿನ ಪ್ರಿಯ ಆಯಿತಾ, ಹಾಗಾಗಿ ನಾನು ಯಾವುದೇ ವಿಡಿಯೋದಲ್ಲಿ ಗಾಂಧಾರಿ ಮೆಣಸನ್ನು ಉತ್ಪ್ರೇಕ್ಷೆ ಮಾಡ್ತಾ ಇರ್ತೇನೆ.
ಕರಿಬೇವು.
ಕರಿಬೇವಿನ ಸೊಪ್ಪು ಇದಿಷ್ಟನ್ನೆಲ್ಲ ಹಾಕಿ ಚಂದ ಫ್ರೈ ಮಾಡ್ಕೊಳ್ಳೋದು ಅದನ್ನು.
ಫ್ರೈ ಮಾಡಬೇಕು. ಬೇಸೊಪ್ಪು ಹಾಕಿದರೆ ಕೂಡ ಪರಿಮಳವೇ ಬೇರೆ ಇದಕ್ಕೆ.
ನೋಡಿ, ನಾನು ಸಹ ಈಗ ಅದನ್ನೇ ಹೇಳಿಕೊಟ್ಟದ್ದಮ್ಮ, ಒಳ್ಳೆ ಪರಿಮಳ ಬರ್ತಾ ಉಂಟು ಅಂತ ಹೇಳಿ. ಆಯಿತಾ.
ಕಾಯಿ
ತೆಂಗಿನ ತುರಿ, ತೆಂಗಿನ ತುರಿಯನ್ನು ಕೂಡ ಈ ಒಗ್ಗರಣೆಗೆ ಹಾಕಿಕೊಂಡು
ತುರಿ ಬಿಸಿ ಮಾಡಿದರೆ ಭಾರಿ ಟೇಸ್ಟ್ ಬರ್ತದೆ ಎಲ್ಲ.
ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಫ್ರೈ ಮಾಡ್ಕೊಳ್ಬೇಕಾಯ್ತಾ, ಅದು ಸಹ ಒಳ್ಳೆ ಪರಿಮಳ ಕೊಡ್ತದೆ.
ಮತ್ತು ಈರುಳ್ಳಿ ಹಾಕ್ತಾರೆ, ಈರುಳ್ಳಿ.
ಕರೆಕ್ಟ್, ಈರುಳ್ಳಿ ಹಾಕ್ಲಿಕ್ಕೆ ಉಂಟಾಯ್ತಾ, ನಾವು ಸಹ ಹಾಕ್ಲಿಕ್ಕುಂಟು. ಆದರೆ ಅಪ್ಪನಿಗೆ ಈಗ ಫಸ್ಟ್ ಅಮ್ಮ ಅಪ್ಪ ಬೆಳಿಗ್ಗೆ ಬೇಗ ಹೋಗುವ ಕಾರಣ ಫಸ್ಟಿಗೆ ಅಪ್ಪನಿಗೆ ತಯಾರು ಮಾಡಿಕೊಳ್ಳುವ ಕಾರಣ ಈರುಳ್ಳಿ ಹಾಕ್ತಾ ಇಲ್ಲ. ಈರುಳ್ಳಿ ನೆಕ್ಸ್ಟ್ ನಾವು ಯಾವಾಗ ಹಾಕುದು ಅಂತ ತೋರಿಸ್ತೇನೆ. ಈರುಳ್ಳಿ ಹಾಕುವಾಗ ನಿಜವಾಗಿ ಇದಕ್ಕೆ ಹಾಕಿಕೊಂಡು ಫ್ರೈ ಮಾಡಿಕೊಳ್ಳುವುದಾಯ್ತು, ಆಗ ಅದೊಂದು ಒಳ್ಳೆ ಪರಿಮಳ ಬರ್ತದೆ. ನಾವು ಸಹ ಮತ್ತೆ ಹಾಕ್ಲಿಕ್ಕುಂಟು, ಫ್ರೈ ಮಾಡಿ ಹಾಕಿಕೊಳ್ಳುವುದು. ಸೊ ಈಗ ಈರುಳ್ಳಿ ಹಾಕಿಕೊಳ್ಳುವವರು ಇದಕ್ಕೆ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಆಯಿತು ಅಲ್ಲ ಅಮ್ಮ?
ಹ್ಞೂ
ಇನ್ನು ಈ ಒಗ್ಗರಣೆಯನ್ನು ಇದೆಲ್ಲ ಆಯ್ತು ಈಗ ಅಮ್ಮನಿಗೆ.
ಹ್ಞೂ ಆಯಿತು. ಹ್ಞೂ ಹ್ಞೂ
ನೋಡಿ ಇಲ್ಲಿ ಈರುಳ್ಳಿ ಕೊಚ್ಚಿಟ್ಟುಕೊಂಡಿದ್ದಾರೆ ಅಮ್ಮ. ಇನ್ನು ಒಂದು ಪಾತ್ರೆ ತಗೊಳ್ಳೋದಾಯ್ತಾ, ಹಿಟ್ಟು ತಯಾರಿಸ್ಬೇಕಲ್ಲ, ಸ್ವಲ್ಪ ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು.
ಉಪ್ಪು,
ಆಮೇಲೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ,
ಸಕ್ಕರೆ 2 ಸ್ಪೂನ್ ಆಗುವಷ್ಟು ಸಕ್ಕರೆ.
ಅಂದರೆ ಅದು ನಮಗೆ ಬೇಕಾದ ಸಿಹಿ ಪ್ರಮಾಣದಲ್ಲಿ ಆಯಿತಾ.
ಹ್ಞೂ
ಈಗ ನನ್ನ ಅಮ್ಮ ಈ ಒಂದು ಪ್ಯಾಕೆಟಿನದ್ದು ಮಾಡೋದು ಅರ್ಧ kgದು, ಹಾಗಾಗಿ ಅದಕ್ಕೆ 2 ಸ್ಪೂನು ಚಮಚ, 2 ಸ್ಪೂನು ಚಮಚ ಎಲ್ಲ ಒಂದೇ ಸಕ್ಕರೆ ಹಾಕ್ಕೊಳ್ತಾ ಇದ್ದಾರೆ. ಆಮೇಲೆ ಅದಕ್ಕೆ ನಾವು ಈ ಒಗ್ಗರಣೆ ಮಾಡಿದ್ದೇವಲ್ಲ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋದು. ಅದಾದ ನಂತರ ಆ ಸಕ್ಕರೆ ಮತ್ತು ಉಪ್ಪು ಆ ನೀರಲ್ಲಿ ಎಲ್ಲ ಆ ನೀರಲ್ಲಿ ಕರಗಿಸಿಕೊಳ್ಳೋದಾಯ್ತಾ.
ಕರಗಿ
ಆಮೇಲೆ ಇದಕ್ಕೆ ನಾವು ಆ ಅರ್ಧ kg ಎಂಥ ಸಜ್ಜಿಗೆನ ಬಾಂಬೆ ರವೆ ನಾವು ಉಪಯೋಗಿಸೋದು, ಅದನ್ನು ಹಾಕಿ ಒಂದು 2-3 ನಿಮಿಷ ಬಿಡಬೇಕು ಬೊದಲಿಕ್ಕೆ ಆಯ್ತಾ.
ಬಾಂಬೆ
ಅದು ನೆನಿಬೇಕದು, ಬೊದಲಿಕ್ಕೆಲ್ಲ ನೆನಿಬೇಕದು ಚಂದ.
ಹ್ಞೂ
ನಂತರ ಅದನ್ನು ನಾವು ಚಂದ ಹಿಟ್ಟಿನ ರೂಪಕ್ಕೆ ಪರಿವರ್ತಿಸ್ಕೊಳ್ಳೋದು, ಚಂದ ಕಲಸಿಕೊಳ್ಳೋದು ಆಯ್ತಾ. ಬೊದಲಿ ಆದ ನಂತರ ಹೀಗೆ ಒಮ್ಮೆ ತೊಳಸಿಕೊಳ್ಳೋದು ಆಯ್ತಾ ಚಂದ ನೋಡಿ.
ಹ್ಞೂ ಹ್ಞೂ.
ಈಗ ಇದೊಂದು ಸ್ವಲ್ಪ ಹೊತ್ತು ನೆನಿಬೇಕು, ಅಂದರೆ ಹಿಟ್ಟೆಲ್ಲ ಕಲಸಿಟ್ಟಾಗಿದೆ, ಸ್ವಲ್ಪ ಹೊತ್ತಾಗಬೇಕು. ಆಮೇಲೆ ಇಲ್ಲಿ ಅಮ್ಮ ಇದೆಲ್ಲ ಇಟ್ಟಿದ್ದಾರೆ, ಪ್ಯಾನೆಲ್ಲ ಇಟ್ಟಿದ್ದಾರೆ, ಅದನ್ನು ಬೇಯಿಸಲಿಕ್ಕೆ ಕಾವಲಿಗೆಲ್ಲ ಇಟ್ಟಿದ್ದಾರೆ. ಅದಕ್ಕಿಂತ ಮೊದಲು ನಾನು ನಿಮಗೆ ಏನೋ ಒಂದು ತೋರಿಸ್ತೇನೆ ಆಯಿತಾ. ನಿಮಗೆಲ್ಲ ಮಳೆ ಹಾತೆ ಅಂತ ಗೊತ್ತಿರ್ತದಲ್ಲ, ಇಲ್ಲೊಂದು ಹಾರಾಡ್ತಾ ಉಂಟು. ಕಾಮನ್ ಆಗಿರೋದು ಎಂತ ಮಳೆ ಹಾತೆ, ಅದರ ರೆಕ್ಕೆ ತೆಳ್ಳಗಿರ್ತದೆ, ಆಮೇಲೆ ಅದು ನೈಸ್ ಆಗಿರ್ತದೆ ಆ ಹುಳ ನೋಡಲಿಕ್ಕೆ. ಬಟ್ ಈಗ ಒಂದು ಜಾತಿದು ಬಂದು ಸೇರಿಕೊಂಡಿದೆ, ಎಲ್ಲ ಹೋಯ್ತಾ ಅಂತ ಗೊತ್ತಿಲ್ಲ. ಒಪ್ಪ ಎಂಥ ಉಪದ್ರ ಅಂತ ಹೇಳಿದರೆ ಇದು ಉಂಟಲ್ಲ, ಇದರ ದೇಹ ಈ ಕಪ್ಪು ಗೊದ್ದ ಇರ್ತದಲ್ಲ, ಹೊಂಟ ಅಂತ ಹೇಳ್ತೇವೆ ನಾವು, ದೊಡ್ಡ ಇರ್ತದಲ್ಲ ಆ ಥರ ಉಂಟು. ಆಮೇಲೆ ಇದರ ರೆಕ್ಕೆ ಕೂಡ ಹಾಗೆ, ಆ ನಮ್ಮ ಮಾಮೂಲಿ ಮಳೆ ಹಾತೆಗಳನ್ನಷ್ಟು ಸಾಫ್ಟ್ ಅಲ್ಲ ಆಯ್ತಾ, ಒಂದು ಸ್ವಲ್ಪ ಹಾರ್ಡ್ ಅವುಗಳು. ನೋಡಿದ್ರೆ ಉಂಟಲ್ಲ ಮೈ ಜುಮ್ಮಳ್ತದೆ, ಕಚ್ಚುತ್ತದೆ ಕೂಡ. ಇದು ಮಹಾ ಡೇಂಜರಸ್ ಪ್ರಾಣಿ ಮಳೆ ಹಾತೆ ಹಾಗೆ ಇದು ನೋಡ್ಲಿಕ್ಕೆ ಸಿಕ್ಕಾಬಟ್ಟೆ ಉಂಟು ಇಲ್ಲಿ ಬೆಳಿಗ್ಗೆ ಏಳುವ ಹೊತ್ತಿಗೆ. ರಾತ್ರಿಯೇ ಒಂದೊಂದು ಬಂದಿದೆ ಲೈಟಿಗೆ, ಈಗ ಬೆಳಿಗ್ಗೆ ಕೇಳುದು ಬೇಡ, ಕಾಲಿಗೆಲ್ಲ ಹತ್ತದ ಉಂಟು ಇಲ್ಲಿ. ಮಹಾ ಡೇಂಜರ್ ಅಂದರೆ ಮಹಾ ಡೇಂಜರ್. ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಇಲ್ಲಿ ಅಜ್ಜಿಯ ಸೀರೆಗೆಲ್ಲ ಲೈಟಿನ ಬೆಳಕಿಗೆ ಒಳ್ಳೆ ಆಗಿದೆ ಅವರಿಗೆ, ಆ ಥರ ಉಂಟಾಯ್ತಾ. ಕಚ್ತದೆ ಇದು, ಅದೇ ಭಯ ಈ ಪುಟ್ಟ ಮಕ್ಕಳೆಲ್ಲ ಇರುವಾಗ.
ಈಗ ನೋಡಿ, ಹಿಟ್ಟು ಸ್ವಲ್ಪ ಹೊತ್ತು ಬಿಟ್ಟಾಯಿತು, ನೆಂದಾಯ್ತದು. ಇನ್ನು ಇದನ್ನು ಉಂಟಲ್ಲ, ಒಂದು ಬಾಳೆ ಎಲೆಗೆ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಹಿಟ್ಟನ್ನು ಹಾಕ್ಕೊಳ್ಳೋದು. ಅಂದರೆ ದೊಡ್ಡ ಸಜ್ಜಿಗೆ ರೊಟ್ಟಿಗೆ ಆದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಬೇಕಾಗ್ತದೆ, ಸಣ್ಣದಾದರೆ ಸ್ವಲ್ಪ ಕಡಿಮೆ. ಅದೆಲ್ಲ ನಮ್ಮ ಅಂದಾಜು ಆಯಿತಾ, ಅದೆಲ್ಲ ಕಾಮನ್ ಸೆನ್ಸ್ ಅಂತ ಹೇಳ್ತಾವಲ್ಲ ಹಾಗೆ. ಅದನ್ನು ಹಾಕಿ ಇನ್ನೊಂದು ಬಾಳೆ ಎಲೆಯನ್ನು ಮುಚ್ಚಿ ಎಂತ ಮಾಡೋದಮ್ಮ, ಪ್ರೆಸ್ ಮಾಡೋದು, ಅಂದರೆ ಉರುಟು ಮಾಡೋದು, ಅದನ್ನು ರೌಂಡ್ ಮಾಡೋದು ಈ ಥರ.
ಮುಚ್ಚಿ ಪ್ರೆಸ್ ಮಾಡಿದೆ
ನೋಡಿ ಅಮ್ಮ ಮಾಡಿದ್ರು ಅದನ್ನು. ಈಗ ಅದನ್ನು ತೋರಿಸ್ಲಿಕ್ಕೆ ಆಗುದಿಲ್ಲ ನಿಮಗೆ, ತೆಗೆದು ಆಯ್ತಾ?
ನೋಡಿ ಆಗ್ತದೆ ಆಗ್ತದೆ, ಇದು ಇದು ಆಗ್ತದೆ ಮತ್ತು ಇದು ಹಾಂ
ಸಜ್ಜಿಗೆ ರೊಟ್ಟಿ ಆಯ್ತಾ? ಅಕ್ಕಿ ರೊಟ್ಟಿ ಮಾತ್ರ ಆಗತ್ತಾ? ನೋಡಿ ನಾನು ಸಹ ಒಂದು ಕಲ್ತುಕೊಂಡೆ ಆಯಿತಾ.
ಈಗ
ಅದನ್ನು ನೆಕ್ಸ್ಟ್ ಇನ್ನು ಬಿಸಿಯಾದ ನಮ್ಮ ಕಾವಲಿಗೆಗೆ ಬೇಯಿಸಲಿಕ್ಕೆ ಹಾಕುದು. ಇನ್ನು ಇದನ್ನು ಸ್ವಲ್ಪ ಹೊತ್ತು ಈ ಬದಿ ಬೇಯಿಸಿಕೊಳ್ಳುವುದು. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಸಟ್ಟುಗ ಅಂತ ಹೇಳುದು ನಾವು ಇದಕ್ಕೆ ಅಲ್ಲಮ್ಮ, ಸಟ್ಟುಗ ಅಲ್ಲ, ಕಾವಲಿ ಸೌಟು ಸಟ್ಟುಗ.
ಹಾಂ ಕಾಲು ಸ್ವಲ್ಪ
ಅದನ್ನು ಇನ್ನೊಂದು ಸ್ವಲ್ಪ ಹೊತ್ತಾದ ನಂತರ
ಹಾಂ ಹಾಗೆ
ಮತ್ತು ಉಲ್ಟಾ ಹಾಕ್ಕೊಳ್ಳೋದು. ಪಾಪ ಬಾಳೆ ಎಲೆ ಹೇಳ್ತಾ ಉಂಟು, ನನ್ನನ್ನು ಸುಟ್ಟು ಬಿಟ್ಟೆಲ್ಲ ಅಂತ ಹೇಳಿ. ಆಗ ನಾವು ಹೇಳುದು, ನಿನ್ನನ್ನು ಸುಟ್ಟರೇನು ನಮಗೆ ಭಾರಿ ರುಚಿ ಆಗ್ತದೆ ಅಂತ ಹೇಳಿ. ಅದೇ ಹೇಳಿದ್ದು, ಇನ್ನೊಬ್ಬರ ನೋವಲ್ಲಿ ನಿಮಗೆ ರುಚಿ ಕಾಯಿಸ್ಕೊಳ್ಳುವುದೇ ಆಯಿತು ಅಂತ ಬಾಳೆ ಎಲೆಯ ಹಣೆ ಬರ ಹೇಳ್ತಾ ಉಂಟು. ಇರಲಿ, ಮನುಷ್ಯರಾದವರೆಲ್ಲ ಅಷ್ಟೇ, ನಮ್ಮಿಂದ ಯಾವುದ್ರಿಂದೆಲ್ಲ ನಮಗೆ ಉಪಯೋಗ ಆಗ್ತದೆ ಯಾವುದನ್ನು ಸಹ ಬಿಡುವುದಿಲ್ಲ, ಎಲ್ಲವನ್ನು ಸಹ ನಾವು ಹುರಿದು ಮುಕ್ಕಿಕೊಳ್ಳುವವರೇ ಅಲ್ವಾ. ಪ್ರಕೃತಿ ಆದರೂ ಸರಿ, ಮನುಷ್ಯರ ಜೀವನ ಆದರೂ ಸಹ ಸರಿ, ನಮ್ಮ ಭಾವನೆಗಳೇ ಅಷ್ಟು ಆಯಿತಾ. ಸೊ ಈಗ ಇದಾದ ನಂತರ ನೋಡಿ, ಚಂದ ಮೇಲಿನ ಬಾಳೆ ಎಲೆ ಎದ್ದು ಬರ್ತದೆ.
ಬಾಳೆಲೆ
ಅದನ್ನು ತೆಗೆದು ಬದಿಗೆ ಹಾಕ್ಕೊಳ್ಳೋದು.
ತುಪ್ಪ ಹಾಕಿ ಹೇಳೋದು.
ಇದರ ಮೇಲೆ ತುಪ್ಪ ಹಾಕ್ಕೊಳ್ಬೇಕಂತೆ.
ಹ್ಞೂ ತೆಂಗಿನ ತುಪ್ಪ ಒಳ್ಳೆಯದು.
ತೆಂಗಿನ ಎಣ್ಣೆ ಬೇಕಾದವರು ತೆಂಗಿನ ಎಣ್ಣೆ ಹಾಕ್ಕೊಳ್ಳಿ.
ಹ್ಞೂ
ತುಪ್ಪ ಒಳ್ಳೆಯದು, ತೆಂಗಿನ ಎಣ್ಣೆ ಕೂಡ ಒಳ್ಳೆಯದಮ್ಮ.
ಹಾಂ ಅದು
ಅದರದ್ದಕ್ಕೆ ಅದರದ್ದೇ ರುಚಿ.
ಹಾಂ ಹಾಕು ಹಾಕು.
ನೋಡಿ ಕೈ ಹೀಗೆ.
ಹಾಂ ಹಾಕು.
ಆಯಿತಾ? ಇನ್ನು ಹಾಕು ಹಾಕು, ಉಲ್ಟಾ ಹಾಕು.
ಉಲ್ಟ
ಹಾಕು ಅಂತ ಹೇಳಿದ್ರೆ ಎಬೋ ಮೆಲ್ಲ ಹಾಕ್ಬೇಕು, ಪರಗ್ತದೆ.
ಮೆಲ್ಲ ಮೆಲ್ಲ. ಹಾಂ ಹಾಂ ಅದಕ್ಕೆ ತುಪ್ಪ.
ಈ ಸೈಡ್ ತುಪ್ಪ, ಅದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ. ಆಚೆ ಸೈಡ್ ಹಾಕಿದಾಗ ಈಚೆ ಸೈಡ್ ಹೇಳ್ಬಾರ್ದಲ್ಲ, ನಾನು ಬಿಟ್ಟೇ ಬಿಟ್ರಿ ಇವರು ಅಂತ ಹೇಳಿ.
ಹಾಂ ಹೌದಾ?
ಹಾಗಾಗಿ ಈಚೆ ಸೈಡ್ ಸಹ ಹಾಕ್ಕೊಳ್ಳೋದು.
ಹಾಕು.
ಆಯ್ತಾ? ಪುನಃ ಇದನ್ನು ಮಗಚಿ ಹಾಕ್ಕೊಳ್ಳೋದು. ಈ ಥರವೇ ಚಂದ ಬೇಯಿಸಿಕೊಳ್ಳೋದು ಆಯ್ತಾ. ಸ್ವಲ್ಪ ಸಣ್ಣ ಇದ್ದಲ್ಲಮ್ಮ.
ಹ್ಞೂ ಅದು ಬೇಳೆ ಎಲ್ಲ ಸಣ್ಣ
ಅಲ್ಲ, ಅದೆಲ್ಲ ಸ್ಟವ್
ಅಷ್ಟು ಸಣ್ಣ ಹಾಕಿದ್ವಿ ಇಲ್ಲ ಕರಂಚು
ಅದರ ಒಂದು ಬಿಸಿಯ ಪ್ರಮಾಣ ಕಡಿಮೆ ದೊಡ್ಡ ಮಾಡಲಿಕ್ಕಾಗ್ತದಲ್ಲ ಆಯಿತಾ. ಸೊ ಇಷ್ಟ ಆದರೆ ಬಿಸಿ ಬಿಸಿ ಸಜ್ಜಿಗೆ ರೊಟ್ಟಿ ರೆಡಿ.
ರೆಡಿ.
ಪಾಪ ಅಪ್ಪ ತಲೆ ಬಿಸಿ ಮಾಡ್ಕೊಳ್ತಾ ಇದ್ರು, ಆಗ್ಬೋದಾ ಆಗೋದಿಲ್ವಾ ಅಂಥೇಳಿ. ನನ್ನ ಅಪ್ಪ ಜಪಕ್ಕೆ ಕೂತಿದ್ದಾರೆ. ಜಪ ಆಗುವಾಗ ಸಜ್ಜಿಗೆ ರೊಟ್ಟಿ ಆಯಿತು, ಅಪ್ಪನಿಗೆ ಜಪ ಆಗ್ತಾ ಬಂತ ಉಂಟಷ್ಟೇ. ಸೊ ನಾವು ಗೆದ್ದದ್ದು ನಾವೇ ಅಲ್ಲಮ್ಮ.
ಹಾಗೆ ಈಗ ನೋಡಿ, ಇಲ್ಲಿ ಬಿಸಿ ಬಿಸಿ ಸಜ್ಜಿಗೆ ರೊಟ್ಟಿ ತಯಾರಾಗಿದೆ. ಸೂಪರ್ ಆಗ್ತದೆ ಆಯಿತಾ. ನಮಗೆ ಸ್ವಲ್ಪ ಮತ್ತೆ ಈರುಳ್ಳಿ ಎಲ್ಲ ಹಾಕಿದ್ದು. ಹಾಗೆ ಅಪ್ಪ ನೋಡಿ ಇಲ್ಲಿ ತಿಂಡಿ ತಿಂತಾ ಇದ್ದಾರೆ, ಜೇನು ಹಾಕ್ಕೊಂಡು ತಿಂತಾ ಇದ್ದಾರೆ. ಆಮೇಲೆ ಇದಕ್ಕೆ ಸಕ್ಕರೆ ಕೂಡ ಹಾಕಿ ತಿನ್ಲಿಕ್ಕಾಗ್ತದೆ. ಕೆಲವರು ಟೊಮೆಟೊ ಕೆಚಪ್ ಕೂಡ ಹಾಕಿ,
ತುಪ್ಪ, ಜೇನುತುಪ್ಪ. ಜೇನುತುಪ್ಪ ಸೂಪರ್ ಆಗ್ತದೆ. ಅದು ತುಪ್ಪ ತುಪ್ಪ
ನೋಡಿ ಜೇನು ಮತ್ತು ತುಪ್ಪ ಹಾಕಿ ತಿನ್ಲಿಕ್ಕೆ ಸೂಪರ್ ಆಗ್ತದಂತೆ.
ತುಪ್ಪ
ಕೆಚಪ್ ಕೂಡ ಹಾಕಿ ತಿಂತಾರೆ, ಟೊಮೆಟೊ ಕೆಚಪ್ ಕೂಡ ಆಯಿತಾ. ಅಪ್ಪ ಬೆಳಿಗ್ಗೆ ಬೇಗ ಹೋಗ್ತಾರಲ್ಲ ಕೆಲಸಕ್ಕೆಲ್ಲ, ಹಾಗಾಗಿ ಬೇಗ ಎದ್ದು ತಿಂಡಿ ಮಾಡಿ ಕೊಡೋದು ಅಪ್ಪನಿಗೆ. ನೋಡಿ ತಿಂಡಿ ತಿಂದು ಅಪ್ಪ ಇನ್ನು ಕೆಲ್ಸಕ್ಕೆ ಹೋಗ್ತಾರೆ. ಹೇಗಾಗಿದೆ ಅಪ್ಪ?
ಸೂಪರ್ ಸೂಪರ್ ಆಯ್ತು.
ಸೂಪರ್ ಆಗಿದೆ. ಸೂಪರ್ ಅಮ್ಮ ಹೇಳುದು ಸೂಪರ್ ಹಾಕು. ಅದೆಲ್ಲ ಅಮ್ಮಂದ್ರು ಸಹ ಅಷ್ಟೆಲ್ಲ ಮಾಡಿಲ್ಲ ಕೊಟ್ಟಾದ ನಂತರ ಯಾರು ಸೂಪರ್ ಅಂತ ಹೇಳಿದ್ರೆ ಲಾಸ್ಟ್ ಡೈಲಾಗ್ ಅವರದ್ದೇ ಅಂತ, ಸೂಪರ್ ಆಗ್ಬೋದು, ಬೆಳಗ್ಗೆ ಬೇಗ ಇದು ಮಾಡಿ ಕೊಡೋದಿಲ್ವ ಇಲ್ಲಿ ಇಷ್ಟು ಕಷ್ಟಪಟ್ಟು ಅಂತ. ಎಲ್ಲರದ್ದು ಸೇಮ್ ಡೈಲಾಗ್, ನನ್ನಮ್ಮಂದು ಸಹ ಅದೇ ಡೈಲಾಗ್ ಆಯಿತಾ. ಅಂತೆ ಅಪ್ಪ ಹೇಳಪ್ಪ, ನಾನು ದುಡ್ದು ತಂದು ಹಾಕೋದಕ್ಕೆ ನಿಮಗೆ ರುಚಿ ರುಚಿದು ಮಾಡಿ ತಿನ್ಲಿಕ್ಕಾಗ್ತದೆ ಅಂತ.
ಹಾಂ, ಹೌದು.
ಇದೆಲ್ಲ ಹೇಳ್ತಾರೆ.
ಅಯ್ಯೋ, ಅದೊಂಥರ ಚೈನ್ ಸಿಸ್ಟಮ್. ಅದಾದರೆ ಇದು, ಇದಾದರೆ ಅದು ಅಲ್ಲ, ಇಲ್ಲದಿದ್ದರೆ ಇಲ್ಲ.
ಹ್ಞೂ.
ಹ್ಞೂ ಹ್ಞೂ
ನೀನು ತಿನ್ನು.
ನಾನಿನ್ನು ವಾಪಸ್ ಹಾಸಿಗೆ ನೋಡಪ್ಪ, ಇಲ್ಲಿ ಎಷ್ಟೊತ್ತಿಗೆ ಆಯ್ತು, ಆವತ್ತೊಳಗೆ ಆಯ್ತಾ ಇದ್ದಾನು.
ಆತನು.
ಆಯ್ತು, ಇನ್ನೊಂದು ಈರುಳ್ಳಿ ಫ್ರೈ ಮಾಡಿಕ್ಕಿ ಹಾಕ್ಸಿಕ್ ಹೋಪ್ಪ ನಾನು. ಹೆಂಗೋಗಿ ಈರುಳ್ಳಿ ಹಾಕ್ಯನ್ನೆ ನೋಡಿಯಪ್ಪ, ನಿಂಗೋಗೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕದ್ದೆ ಹೆಂಗೆ ಮಾಡಿ ಕೊಡೋದು, ನಿಂಗೆ ಹೋದ ಮತ್ತೆ ಹೆಂಗೆ ಮತ್ತೆ ರುಚಿ ರುಚಿ ಮಾಡಿ ತಿಂಬದಪ್ಪ.
ಹ್ಞೂ. ಹ್ಞೂ. ಇದು ರುಚಿ ಆಯ್ತು.
ಅಪ್ಪು ಅಪ್ಪ ನಿಂಗಳ ಮಂಡಲ ಬೋಳ ಇದಪ್ಪ ಮೇಲೆ ಜಾಣೆ ಇದು.
ಹ್ಞೂ. ಜಾಗ ಮಾಡಲಿಲ್ಲ, ಜಾಗ ಮಾಡಲಿಲ್ಲ ಅಂದ್ರೆ ಇಲ್ಲಾರು ಜಾಗ ಆಗಿಲ್ಲ.
ಸೈಟ್ ಮನೆ ಮೇಲೆ ಸೈಟ್ ತಗೊಳ್ತಾ ಇದ್ದಾರೆ ಅಪ್ಪ, ಬೇಕಾದಷ್ಟು ತಗೊಳ್ತಾ ಇದ್ದಾರೆ ಇರುವಷ್ಟು ಜಾಗದಲ್ಲಿ.
ಹ್ಞೂ.
ಅದಾ ಹಾತನಿಗಳ ಬೆನ್ನಿಗೆ ಬಂದದ ನೋಡಿ. ಟಾಟಾ ಮಾಡಿ ಅಪ್ಪ ಹೋದ್ರು. ಯಾವತ್ತೂ ಅಮ್ಮ ಅಪ್ಪ ಹೊರಡುವಾಗ ಬಂದು ಹೊರಗೆ ನಿಂತು ಟಾಟಾ ಮಾಡಿ ಕಳಿಸ್ತಾರೆ ಆಯಿತಾ. ಅದರಲ್ಲಿ ಎಂತ ಉಂಟು, ಎಲ್ಲರೂ ಮಾಡೋದಿಲ್ವಾ ಅಂತ ಕೇಳ್ತಾರೆ. ಹಾಗಲ್ಲ ಆಯಿತಾ, ನಾನು ಎಂತ ಹೇಳಲಿಕ್ಕೆ ಹೊರಟದ್ದು ಅಂತ ಕೇಳಿದರೆ, ನಾವೆಷ್ಟೇ ಶ್ರೀಮಂತರಾಗಿರ್ಬೋದು, ಎಷ್ಟೇ ಬಡವರಾಗಿರ್ಬೋದು, ಎಷ್ಟು ಪ್ರೀತಿಯಲ್ಲಿರ್ತೇವೆ ಅನ್ನೋದು ಮುಖ್ಯ ಆಯಿತಾ. ಎಷ್ಟೋ ಸಲ ನಾವು ನಮ್ಮ ಗಂಡ ನಮಗೆ ಬಾಯಿ ಹೇಳೋದನ್ನೇ ಕಾಯ್ತಾ ಇರ್ತೇವೆ, ಎಷ್ಟೋ ಸಲ ನಾವು ಅವರಿಗೆ ಬಾಯಿ ಹೇಳಲಿ ಅಂತ ಅವ್ರು ಕಾಯ್ತಾ ಇರ್ತಾರೆ. ಒಂದೊಂದು ದಿವಸ ಒಂದೊಂದು ಥರ ಸಾಗಿ ಹೋಗ್ತದೆ. ಆದರೆ ನಾವು ಅದನ್ನು ಎಷ್ಟು ಸಂಭಾಳಿಸಿಕೊಂಡು ಎಷ್ಟು ಪ್ರೀತಿಯಲ್ಲಿ ಹೋಗ್ತೇವೆ ಅನ್ನೋದು ಕೊನೆಗೆ ಮುಖ್ಯ ಆಗ್ತದೆ ಹೊರತು ನಾನೆಷ್ಟು ದುಡಿದು ತಂದೆ, ನಾನೆಷ್ಟು ನಿನಗೆ ಕೊಡಿಸಿದೆ ಅನ್ನೋದು ಮುಖ್ಯ ಆಗೋದಿಲ್ಲ. ಕೊನೆಗೆ ಯಾವತ್ತೂ ಕ್ಯಾಲ್ಕುಲೇಟ್ ಆಗೋದೆಂತ ಗೊತ್ತುಂಟಾ? ನಾವೆಷ್ಟು ಪ್ರೀತಿಯಲ್ಲಿ ಇದ್ದೆವು ಅಂಥೇಳಿ. ಮಾಡಿಟ್ಟ ಹಣ ಒಂದಲ್ಲ ಒಂದು ದಿನ ಖರ್ಚಾಗಿಯೇ ಆಗ್ತದೆ, ಆಯಿತಾ? ಹೌದಾ ಅಲ್ವಾ? ಅಪ್ಪ ಹೋಗಿ ಆಯ್ತಾ ಇಲ್ವಾ, ಈರುಳ್ಳಿ ಕೆಲಸಕ್ಕೆ ಹೊರಟದ್ದು. ಈರುಳ್ಳಿ ಹಾಕಲಿಕ್ಕೆ ನಾನೇ ಹೇಳಿದ್ದಾಯ್ತು, ಫಸ್ಟ್ ಈರುಳ್ಳಿ ಹಾಕು, ಆಮೇಲೆ ನೀನು ಬೇರೆ ಕೆಲಸ ಎಲ್ಲ ಮಾಡಮ್ಮ, ನಾನು ಹೋಗ್ತೇನೆ ಮತ್ತೆ ಅಂಥೇಳಿ. ಇರಲಿ, ಈಗ ಈ ನಾವು ಸಪ್ರೇಟ್ ಹಾಕ್ಕೊಳ್ಳುವ ಕಾರಣ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕಾಗ್ತದೆ. ಆಮೇಲೆ ಈರುಳ್ಳಿಯನ್ನೆಲ್ಲ ಹಾಕ್ಕೊಳ್ಳೋದು ಅದಕ್ಕೆ. ಇದು ಆನೆ ಹಾಕಿ ಉಪಕಾರ ಮಾಡಿದೆ, ಇನ್ನು ನೀನೇ ಮಾಡಿ ಆಯಿತಾ. ಅದನ್ನೆಲ್ಲ ಚಂದ ಹಾಕಿ ಚಂದ ಒಂದು ಕೆಂಪು ಬಣ್ಣ ಬರುವಲ್ಲಿವರೆಗೆ ಒಂದು ಫ್ರೈ ಮಾಡ್ಕೊಳ್ಳೋದು ಅಲ್ಲದಾ?
ಫ್ರೈ ಮಾಡಿ.
ಇದು ಅಡುಗೆ ಮಾಡುವವರಿಗಿಂತ ಜಾಸ್ತಿ ವಿಡಿಯೋಗ್ರಾಫರೇ ತುಂಬ ಮಾತಾಡ್ತಿದ್ದಾರೆ ಅಂತ ಹೇಳ್ಬೋದು ಈ ಸಲ.
ಅಲ್ಲ, ಹುರಿದಾಗ ಸ್ಮೆಲ್ಲೇ ಬೇರೆ ಅದ್ರದ್ದು.
ಹಾಂ, ಅದಕ್ಕೆ ಹುರಿದುಕೊಳ್ಳುವುದು ರುಚಿ ಬರ್ತದೆ. ಈರುಳ್ಳಿ ಅಂತ ಹೇಳಿದರೆ ಒಂದು ರುಚಿ.
ಹಸಿ ಆದರೆ ರುಚಿ.
ಹಸಿ ಆದರೆ ಬಾಯಿ ವಾಸನೆ ಅಲ್ಲ, ಬೇಯಿಸಿ ತಿಂದರೂ ಬಾಯಿ ವಾಸನೆ ಬತ್ತು, ಹಸಿ ತಿಂದಷ್ಟು ಬತ್ತಿಲ್ಲ ಹೇಳಿ ಅಷ್ಟೇ. ಇನ್ನು ಇದನ್ನು ಚಂದ ಫ್ರೈ ಮಾಡಿದ್ದನ್ನು ಇನ್ನು ಅದನ್ನು ಆ ಹಿಟ್ಟಿಗೆ ಹಾಕಿಕೊಂಡು ಚಂದ ಮಿಕ್ಸ್ ಮಾಡಿಕೊಳ್ಳೋದಷ್ಟೇ. ಈರುಳ್ಳಿ ಬೇರೆ ಹಾಕಿದ ಕಾರಣ ಈ ಥರ ಮಾಡಿದ್ದು. ಮೊದಲೇ ಹಾಕ್ಕೊಳ್ಳೋದಾದರೆ ಏನು ಪ್ರಾಬ್ಲಮ್ ಇಲ್ಲ, ಒಟ್ಟಿಗೆ ಮಿಕ್ಸ್ ಆಗಿ ಬಿಡ್ತದೆ ಅಲ್ವಾ ಅಮ್ಮ? ಇನ್ನು ನಾನು ದಾದೆ ಮಗಳೇ ಹೇಳುವಷ್ಟೊತ್ತು ದಾದೆ, ಆಮೇಲೆ ಅವಳು ತಾತ ಅಂತ ಹೇಳ್ತಾಳಲ್ಲ ತಿನ್ಲಿಕ್ಕೆ.
ದಾದೆ.
ಇಲ್ಲಿ ನಮ್ಮ ಜನ ನೋಡಿ ಮಳೆಯಲ್ಲಿ ನೆಂದುಕೊಂಡು ಆಟ ಆಡ್ತಿದ್ದಾನೆ. ಇಲ್ಲಿ ಅಮ್ಮನದು ಬೊಬ್ಬೆ ಆಗ್ತಾ ಉಂಟು ನೋಡಿ. ನಾವು ಚಿಕ್ಕದಿರುವಾಗ ಆಟ ಆಡ್ಲಿಕ್ಕೆ ಬಿಡ್ಲಿಲ್ಲ, ಇನ್ನು ಇಲ್ಲಿ ಪುಳ್ಳಿ ಆಟ ಆಡಿದ್ರೆ ಬಿಡ್ತಾರ?
ಅಪ್ಪ ಕೇಳ್ತಾ ಇದೆ ನೋಡ್ತಾ ನನ್ಗೆ.
ನೀ ಮಳೆಗೆ ಹೋಗು ಭಾರ್ಗವ, ಮಗ ಬರ್ತಿಲ್ಲ. ಇಲ್ಲಿ ಅಡಿಗೆ ಭಟ್ರು ಬಂದಿದ್ದಾರೆ ನಮ್ಮಲ್ಲಿಗೆ.
ನಾನು ಒಂದಲ್ಲ ಒಂದು ರೀತಿಯಲ್ಲಿ ಅಡಿಗೆ ಭಟ್ರ ಆಯ್ತಾ, ಇಲ್ಲಿಗೆ ಬಂದ್ರೆ ಏನಾದ್ರೂ ಮೆನು ಮಾಡಿಕೊಂಡೇ ಇರ್ತಾನೆ ತಿನ್ಲಿಕ್ಕೆ.
ನೀ ಮಾತಾಡಿದ್ದೆಲ್ಲ ಕೇಳ್ತದ ಇಲ್ವಾ ಇಲ್ಲಿ ಮಳೆಗೆ?
ಮಾವಿನ ಹಣ್ಣಿನ ರಸಾಯನಕ್ಕೆ ತಯಾರಿ.
ಇದು ರಸಾಯನ ಮಾಡ್ಲಿಕ್ಕೆ ಕೊಚ್ಚುದು, ಐಸ್ ಕ್ರೀಮ್ ಮಾಡ್ಬೋದಿತ್ತಿದ್ದು.
ಈ ಮಳೆಗೆ ಐಸ್ ಕ್ರೀಮ್ ಅಲ್ಲ,
ಇದೆಂತ ಮಾವಿನ ಹಣ್ಣು?
ರಸ್ಪುರಿ.
ರಸ್ಪುರಿ.
ಅದ್ರಲ್ಲಿ ಪುರಿ ಸಿಕ್ಕಿದ
ರಸ್ಪುರಿಯಲ್ಲಿ ಪುರಿ ಭಯಂಕರ ಇತ್ತು.
ಒಂದ್ರಲ್ಲಿ.
ಇವಳಿಲ್ಲಿ ಕಾಟು ಮಾವಿನ ಹಣ್ಣು ಚೀಪುದು.
ಸಂಜೆ ಆಗಿದೆ, ಅಪ್ಪ ಕೆಲಸದಿಂದೆಲ್ಲ ಬಂದಿದ್ದಾರೆ. ಅಜ್ಜಿ ಮನೆಗೆ ಬಂದರೆ ಅಜ್ಜ ಅಜ್ಜಿಗಿಂತ ಕೆಲಸ. ಪುಳ್ಯಕ್ಲನ್ನೆಲ್ಲ ಈಗ ನೋಡುದು ನೋಡಿ ಹೊತ್ತುಕೊಂಡು ವಾಕಿಂಗ್ ಎಲ್ಲ ಹೋಗಿ ಬಂದಿದ್ದಾರೆ. ಅವಳು ರಾಣಿಯಾಗಿ ಮೇಲೆ ಕೂತಿದ್ದಾಳೆ, ಇವನು ವಾಕಿಂಗ್ ಬರ್ತಿದ್ದಾನೆ.
ಸಂಜೆ
ಪುಟ್ಟಕ್ಕ ದೂರ ಹೋದ.
ಪೇಟೆಗೆ ಹೋದ್ದು.
ಎಲ್ಲಿ ಪೇಟೆ?
ಹಸಿದಾಚೆ ಹೋದರೆ ಅಲ್ಲಿ ಒಂದು ಪೇಟೆಗೆ ಹೋದ್ದು.
ಅಪ್ಪ ಎಂತ ತಕೊಂಡ ಪೇಟೆಯಿಂದ?
ಎಂತ
ಇದು ನೋಡು ಚಡ್ಡಿ ಎಲ್ಲ ಶಿ ಮಣ್ಣು
ಮಣ್ಣೆ ಅಂಗಿಲೋದ
ಮಣ್ಣಂಗಿಲ್ಲ ಹೋದ. ಹಾಗೆ ಚಾಕ್ಲೇಟ್ ಕೊಟ್ಟಿದ್ದಾವೆಲ್ಲ, ಕೊಟ್ಟಿದ್ದಾವ ತಿಂದಾತ?
ಕೊಟ್ಟಿದ್ದವು.
ಯಾರು ಕೊಟ್ಟದ್ದು?
ಸುಮ್ಮನೆ ಎಂತಾರು.
ಸುಮ್ಮನೆ
ಹ್ಞೂ
ಹೋಗಿ ಬಂದೆ. ಇಲ್ಲ ತಲೆ ಮೇಲೆ ಕೂತ್ಕೊಂಡು ಹೋದ್ದು.
ಆಲೂ ಪರೋಟ ಮಾಡುವ ಅಂತ ಹೊರಟಿದ್ದಾನೆ ರಾತ್ರಿಗೆ. ಲಟ್ಟಿಸ್ತಾ ಇದ್ದಾಳೆ ನೋಡಿ ಇಲ್ಲಿ ಮಗಳು, ಎಷ್ಟು ಚಂದ ಲಟ್ಟಿಸ್ತಿದ್ದಾಳೆ. ಹಾಂ ಲಟ್ಟಿಸು ಮಗಳು, ಲಟ್ಟಿಸ್ ಲಟ್ಟಿಸ್. ಹ್ಞೂ ಹಾಂ ಗೊತ್ತಾಯ್ತಲ್ಲ, ಚಂದ ಮಾಡಿ ಲಟ್ಟಿಸಿ ಕೊಡ್ತಿದ್ದಾಳೆ. ಹಾಂ ಒಂದು ಟೈಯವಿತ್ತು ತಲೆಗೆ. ಹಾಂ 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 ಆ ಗ್ಲಾಸು ನನಗೆ ತಂದು ಕೊಟ್ಟದ್ದವಳು, ಅಲ್ಲಿ ಇಟ್ಟಿದ್ದಾಳಲ್ಲ ಆ ಗ್ಲಾಸ್, ನನ್ನದು ಆ ಥರದ್ದು ಮನೇಲಿ ಉಂಟು ಗ್ಲಾಸು. ಸೊ ಇಲ್ಲಿ ತಂದು ಕೊಟ್ಟಿದ್ದಾಳೆ ನನಗೆ. ನೋಡಿ ಅದು ಗೊತ್ತಾಯ್ತು ಅವಳಿಗೆ ನಾನು ಹೇಳಿದ್ದು. ಹಾಂ ಹಾಂ ಇದ ನೋಡು, ಲಟ್ಟಿಸುತ್ತೆ ನಿನ್ನ ಪುಳ್ಳೆ.
ಇಲ್ಲಿ ಆಲೂ ಪರೋಟ ಆಗ್ತಾ ಉಂಟು, ಲಟ್ಟಿಸ್ತಾ ಇದ್ದಾರೆ.
ಗುಂಡಿ ಪ್ಲೇಟ್ ಅಲ್ಲಿದ್ದು
ಇವೊಬ್ಬ ಈಗ ತಿನ್ಲಿಕ್ಕೆ ಹೊರಟ, ಅಮ್ಮದೆಲ್ಲ ತಿಂದಾಯ್ತು. ಸೂಪರ್ ಆಗಿದೆ ಆಲೂ ಪರೋಟ.
ಮಾಮ ನನಗೆ ತುಂಬ ಹರಿದು ಕೊಡ್ತೀಯ,
ಓ
ಇವತ್ತು ರಾತ್ರಿಗೆ ನಮಗೆ ಆಲೂ ಪರೋಟ ಆಯ್ತಾ?
ಮಗಳು ತುಂಡು ಮಾಡಿ ಕೊಡ್ತೀಯ ಅಲ್ಲ
ಎಸ್,
ಕೊಡುವ ಕೊಡುವ ಕೊಡುವ.
ತುಂಡು ಮಾಡಿಕೊಡು.
ನೋಡ್ತಂದೆ
ರಾತ್ರಿ ಸಾರಿ ಬೆಳಿಗ್ಗೆ ಇವತ್ತು ನಮಗೆ ಸಜ್ಜಿಗೆ ರೊಟ್ಟಿ. ನಮಗೆ ರೆಸಿಪಿ ಎಲ್ಲ ಆಗಲೇ ನೀವು ನೋಡಿರ್ತೀರ, ಶೇರ್ ಮಾಡಿದ್ದೇನೆಲ್ಲ, ಹಾಕಿದ್ದೇನೆಲ್ಲ.
ಅದೇ ಇದು ಕೊಡು.
ಈಗ ರಾತ್ರಿಗೆ ಆಲೂ ಪರೋಟ ಮಾಡಿದ್ದು, ಅವರಿಗೆಲ್ಲ ಸೂಪರ್ ಆಗಿದೆ ಅಂತ. ಇನ್ನು ನಾವು ತಿನ್ಬೇಕಷ್ಟೆ. ನನಗೀಗ ಲಾಸ್ಟ್ ಲಾಸ್ಟಿಗೆ ಆಗುವ ತಾಳ್ಮೆ ತಪ್ಪಿದೆ, ಹಸಿವಲ್ಲಿ ಯಾವಾಗ ತಿನ್ಲಿಕ್ಕೆ ಸಿಗ್ತದೆ ಅಂತ ಹೇಳಿ. ಪುಟ್ಟಕ್ಕನಿಗೆ ತಿಂದು ನಿದ್ದೆ ಮಾಡಿ ಆಗಿದೆ. ಸೊ ಇನ್ನು ನಾನು, ಅಮ್ಮ, ಭಾರ್ಗವ ತಿನ್ನೋದು. ಹೇಗಾಗಿದೆ ಅಪ್ಪ ಮತ್ತೆ ಅಕ್ಷಯ?
ಸೂಪರ್ ಆಗಿದೆ.
ಸೂಪರ್ ಆಯ್ತು.
ನಾನು ನಾಲ್ಕು ತಿನ್ನುವ ಅಂತ ಇದ್ದೆ, ಮತ್ತೆ ಮೂರು ತಿಂದು ಸುಮ್ಮನೆ ಎಂತಕ್ಕೆ ರಾವು ಕಟ್ಟುದಂತ ಸುಮ್ಮನೆ ಗೊತ್ತದ್ದು.
ರಾವ್ ಕಟ್ಟು.
ಮುಂದೆ ತಿನ್ಲಿಕ್ಕೆ ಕೂಡ್ಲಿಲ್ಲ.
ಅಲ್ಲಲ್ಲ, ಈಗ ಕೂತ್ಕೊಳ್ಳಿ, ಈಗ ತಿಂತೇನೆ, ವಿಡಿಯೋ ಆನ್ ಮಾಡಿ ತಿಂತೇನೆ ನೋಡಿ ಬೇಕಾದ್ರೆ.
ಅಮ್ಮ ತಿನ್ಬೋದು ಕೊಡು.
ಸುಮ್ಮನೆ ರಾವು ಕಟ್ಟುದು ಬೇಡ.
ಒತ್ತಡ ಒತ್ತಡ ಆಯ್ತಾ? ಸೊ ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ, ಆಯ್ತಾ? ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಚಂದ ಹೇಳಕು ನಮಸ್ಕಾರ ಹೇಳು.
ನಮಸ್ಕಾರ.
ಹಾ.